ಹೆಸರು?
ನಾಗೇಶ್ ಬಿರಾದಾರ್ ಅವ್ರು.
ಓಕೆ.
ಗೊಬ್ಬರಕೆರೆ ಗ್ರಾಮದವ್ರು ರೀ. ಸರ್ವೆ ನಂಬರ್ದ 64 ಸರ್ವೆ ನಂಬರ್ದಾಗ ಬೆಳ್ಳಿಗಿತ್ತು ಸರ್ ಡ್ರ್ಯಾಗನ್ ರೀ.
ಈ ಮುಂಚೆ ಏನು ಬೆಳೆ ಇತ್ತು ನಿಮ್ಮದು?
ಇಲ್ಲೆಲ್ಲ ಸರ್ ಹೂವು ಬೆಳೀತು ಸರ್, ಸೇವಂತಿಗೆ, ಟೊಮಾಟೊ ಎಲ್ಲ ಬೆಳೆದೀವಿ ರೀ.
ಓಕೆ. ಹ್ಞೂ. ಓಕೆ. ಈ ಈ ಬೆಳೆ ಬಗ್ಗೆ ಮಾಹಿತಿ ಹೇಗೆ ಸಿಗ್ತದೆ ತಮಗೆ?
ಚೆಂಡೂನು ಬೆಳೆದೀವಿ ರೀ.
ಹಾಂ, ಮಾಹಿತಿ ಹೆಂಗೆ ಸಿಗ್ತದೆ ಅದ್ರ ಬಗ್ಗೆ?
ಇದು ತೋಟಗಾರಿಕೆ ಬೆಟ್ಟಿಗೂ ರೀ ಅವ್ರು ಹೇಳಿದ್ರಿ.
ಹಾಂ,
ಆಮ್ಯಾಗ ಇದ್ರದ್ದೆಲ್ಲ ಸಬ್ಸಿಡಿ ಭೀ ಕೊಟ್ಟರು ನಮಗೆ ರೀ ಸರ್.
ಓಕೆ
ಹಿಂಗಾಗಿ ಏನೋ ಹೆಚ್ಚಿಗೆ ಮಾಡ್ಬೇಕಂತ ಆಸಕ್ತಿ ಹುಟ್ಟಿದ್ರಿ. ಈಗ ಅಲ್ಲಿ ಬೇರೆ ಕಡೆ ಮಾಡ್ಬೇಕಂತ ವಿಚಾರದಾಗ.
ಓಕೆ. ಸರ್ವೆ ನಂಬರ್ ವಿಸ್ತೀರ್ಣ ಎಷ್ಟಿದೆ?
ಇದು 64 ಸರ್ವೆ ನಂಬರ್ ಸರ್. 1 ಎಕರೆ 35 ಗುಂಟೆ.
ಓಕೆ. ಎಷ್ಟು ಗಿಡಗಳು ಕುಂತಿದ್ದಾವೆ ಈಗ?
ಇದು 400 ಗಿಡವ ಸರ್ ಇಲ್ಲಿ.
ಓಕೆ.
ಹಾಂ,
ಏನು ಎಕ್ಸ್ಪೆಂಡಿಚರ್ ಎಲ್ಲ ಏನು ಬರ್ತದೆ ಇದಕ್ಕೆ?
ಸರಿಯಾಗ ಸರ್ ಇದು ಮಾಡ್ಬೇಕು.
ಖರ್ಚು ಖರ್ಚು
ಖರ್ಚು ಎಷ್ಟು ಬರ್ತದೆ ಅಂದಾಜು?
ಖರ್ಚು 1 ಎಕರೆ 3 ಲಕ್ಷ ಬರುತ್ತೆ ಸರ್ ಇದು.
ಖರ್ಚು.
ಹಾಂ ರೀ.
ಹ್ಞೂ. ಈಗ ಇಳುವರಿ ಹೆಂಗೆ ತೊಗೋತದೆ ರೀ?
ಇಳುವರಿ ತಿಪ್ಪಿ ಗೊಬ್ಬರ ಹಾಕ್ರೆ ಹೆಚ್ಚಿಗೆ ಬರುತ್ತೆ ಸರ್.
ಬರ್ತದೆ.
ಹಾಂ ರೀ.
ಅಂದರೆ ಸಾವಯವ ಮಾಡ್ತಾಯಿದ್ದೀರಿ ಕಂಪ್ಲೀಟಾಗಿ.
ಸಾವಯವ ಸರ್.
ಓಕೆ. ಅಂದರೆ ನೀವು ಮಾರ್ಕೆಟ್ ಮಾಡೋಕ್ಕೆಲ್ಲ ಹೇಗೆ ಅನುಕೂಲ ಆಗ್ತದೆನಾ?
ಅನುಕೂಲ ಆಗ್ತದೆ ಸರ್ ನಮ್ಗೆ.
ಹ್ಞೂ. ಬೇರೆ ಬೆಳೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ಏನೇ, ಓಕೆ, ಏನೇನು ಇದಕ್ಕೆ ಏನೇನು ಹಾಕ್ತಿದ್ದೀರಿ?
ಇದು ಸರಿಯಾಗಿ ಅನ್ಸುತ್ತೆ ಸರ್ ಬೇರೆ ಬೆಳೆಕ್ಕಿಂತ ರೀ.
ಗೊಬ್ಬರ, ನೀರು ಹೇಗೆ?
ಜೀವಾಮೃತ.
ಜೀವಾಮೃತ ಮಾಡ್ತೀವಿ ಸರ್ ಇದಕ್ಕೆ ರೀ.
ಹಾಂ. ಹ್ಞೂ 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 ಹ್ಞೂ.
ಆಕಳು ಉಚ್ಚಿ ಹಿಡಿದು ಸ್ವಲ್ಪ ಸಗಣಿದು ಹಾಕಿ ಸ್ವಲ್ಪ ಒಂದು 7 ದಿನ ಮಲ್ಚಿಂಗ್ ಮಾಡಿ ಕೊಟ್ಬಿಡ್ತೀವಿ ರೀ.
ಬೆಳೆ ನಿರ್ವಹಣೆ ಮೇಂಟೆನೆನ್ಸ್ ಎಲ್ಲ ಹೇಗೆ? ಕಡಿಮೆ ಇದೆಯಾ?
ಜೀರೋ maintenance ಅದ ರೀ.
ಕಡಿಮೆ sir, zero maintenance ಸರ್. ಹಾಂ ಹಾಂ, ಕಡಿಮೆ ಲೇಬರ್ ಚಾರ್ಜ್ ಇರಲ್ಲ ರೀ, ಏನಿಲ್ಲ.
ಏನಿಲ್ಲ ಜಾಸ್ತಿ. ಬೇರೆ ಬೆಳೆ ಕಂಪೇರ್ ಮಾಡಿದ್ರೆ ಕಡಿಮೆ ಅಂತ ಹೇಳ್ತೀರಿ.
ಸುರುವಿಗೆ ಏನು ಅಷ್ಟೇ ಮಾಡಿದೆವು ಅಂದ್ರೆ ಅಷ್ಟೇ ಖರ್ಚು ರೀ.
ಹ್ಞೂ
ಹ್ಞೂ,
ಸುರುವಿಗೆ
ಹ್ಞೂ ಹ್ಞೂ ಹ್ಞೂ.
ಒಂದು
ನೀರು ಅದು ಕಂಬ
ಹಾಂ, ಸುರುವಿಗೆ ರೀ.
ಸರ ಏನದ.
ಪೋಲ್.
ಹಾಂ ರೀ.
ಒಂದು ಸಲ ಮಾಡಿದ ಮಳಕ ಮತ್ತೇನು ಮಾಡಪ್ಲೇ ಇಲ್ಲ ರೀ.
ಈಗ ಅಗಿ ಭೀ ನಾನೇ ಕೊಡ್ತೀನಿ ಸರ್ ಮತ್ತೆ ಬೇಕಾದ್ರೆ.
ಹಾಂ ರೀ, ಅಗಿಗೆ.
ಯಾವ ಸೀಸನಿಗೆ ಸ್ಟಾರ್ಟ್ ಮಾಡ್ತೀರಿ ಇದು?
ಇದು ಜೂನಿಗೆ ಸರ್.
ಜೂನು.
ಹಾಂ ರೀ.
ಜೂನಿಂದ 4 ತಿಂಗಳು
ಜೂನಿಂದ 4 ತಿಂಗಳು ಬರ್ತದೆ ಸರ್. ಹಾಂ ರೀ,
ಹಾಂ,
ಕಂಟಿನ್ಯೂ ಬರ್ತದೆ ರೀ.
ಕಂಟಿನ್ಯೂ ಬರ್ತದೆ ಸರ್.
ಕಂಟಿನ್ಯೂ ರೀ.
ಒಂದು ಗಿಡಕ್ಕೆ ಏನು ಸರಾಸರಿ ಇಳುವರಿ ತೊಗೋತೀರಿ?
ಒಂದು 200-300 ಕಾಯಿ ಆತದೆ ಸರ್ ಒಂದು ಗಿಡಕ್ಕೆ ರೀ.
ಒಂದು ಗಿಡಕ್ಕೆ ಎಷ್ಟು ಲಾಭ ತೆಗಿತೀರಿ ಒಂದು ಗಿಡದಿಂದ ನೀವು ಸುಮ್ಮ ಅಂದಾಜು ಅಂತಂದರು?
ಹಾಂ ರೀ.
ಈಗ ಲಾಭ ಹೆಂಗೆ ತೆಗಿತೀರಿ, ಎಷ್ಟು ಬರುತ್ತೆ ಅದಕ್ಕೆ
ಒಂದು ಕಂಬಕ್ಕೆ ಒಂದು 5,000 ಬರ್ತದೆ ಸರ್.
ಗಿಡಕ್ಕೆ ಒಂದು? ಹ್ಞೂ ಹ್ಞೂ ಹ್ಞೂ
ಹಾಂ, ಒಂದು ಗಿಡಕ್ಕೆ 5,000.
ಲಾಭ 5,000 ರೂಪಾಯಿ ಬರ್ತದೆ ರೀ.
ಹ್ಞೂ.
ಒಂದು ಗಿಡಕ್ಕೆ ಎಷ್ಟು? 50 ಕಾಯಿ ಬರ್ತಾವ?
ಹಾಂ ರೀ,
ಹಾಂ, ಇವತ್ತು ಬರ್ತಾವೆ ರೀ.
50 100 ಬರ್ತಾವ? ಎಷ್ಟು ಹೆಂಗೆ ಬರ್ತಾವ?
200 ಬರ್ತದೆ ಸರ್ ಕಾಯಿ ರೀ.
200 ಬರ್ತಾವ.
ಹಾಂ ಹಾಂ ರೀ.
ಆಯ್ತು.
ಅಂದ್ರೆ ಹೆಚ್ಚ ಕಮ್ಮಿ ಬರ್ತಾವೆ ಸರ.
ಹೆಚ್ಚ ಕಮ್ಮಿ ಬರ್ತಾವ, ಅದು ಎಲ್ಲ ಸೇಮ್ ಇರಂಗಿಲ್ಲ.
ಈ ಗಿಡಕ್ಕೆ ಒಂದು 200 ಕಾಯಿ ಅದ ಅಂದ್ರೆ ಈ ಗಿಡಕ್ಕೆ 100 ಆತಾವ ರೀ.
ಹೌದು ಹೌದು.
ಹಿಂಗೆ ಇಳುವರಿ ಮ್ಯಾಗ ಹೆಚ್ಚ ಹೆಂಗೆ ಕಟಾವು ಆತ.
ಎಷ್ಟು?
2 ಲಕ್ಷ ಆತದೆ ಸರ್ ಎಲ್ಲ ತೊಗೊಂಡ್ರೆ.
10 ಗುಂಟದಲ್ಲಿ 2 ಲಕ್ಷದನ್ನು ತೆಗಿತೀರಿ.
1.80 2 ಲಕ್ಷ ತನಕ ಆತದೆ.
ಹ್ಞೂ
ಆಯಿತು.
ಹಾಂ,
ಮುಂದೆ ಇದನ್ನು ಎಕ್ಸ್ಟೆನ್ಷನ್ ಮಾಡೋ ಪ್ಲ್ಯಾನ್ ಇದೆಯಾ ಅಥವಾ ಎಷ್ಟು ಎಕರೆ ಮಾಡ್ಬೇಕಂತಿದ್ದೀರಿ?
ಮಾಡೋದ ಸರ್ ನಾನು 2 ಎಕರೆ ಮಾಡ್ತೀನಿ ಸರ್.
ಆಯಿತು.
ಹಾಂ ರೀ.
ಬೇರೆ ರೈತರು ಬೆಳಿಬೋದಾ ಇದನ್ನೆಲ್ಲ?
ಏ ಬೆಳಿಬೋದು ಸರ್, ಭಾಳ ಈಜಿ ಸರ್ ಬೆಳೆಯೋದು.
ಅನುಕೂಲ ಇದೆ.
ಹಾಂ ರೀ. ಸ್ಟಾರ್ಟಿಂಗೇ ಸ್ವಲ್ಪ ಬಜಾರ್ ಸಲಕ್ಕೆ ಅದು ಸರ್ ಪಬ್ಲಿಕ್ ಅಷ್ಟೇ.
ಹೌದು ಹೌದು.
ಎಲ್ಲ ಕಂಬದ ಸೆಲೆಕ್ಟ್ ರೀ ಸರ.
ಹ್ಞೂ,
ಒಂದ್ಸಲ ಮಾಡಿಬಿಟ್ಟೆ ಅಂದ್ರೆ ಏನಾಗ್ತದೆ ರೀ, ಜೀರೋ ಮೇಂಟೈನ್ ಆಗ್ಬಿಡ್ತಾರೆ ರೀ.
ಹ್ಞೂ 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 ಹ್ಞೂ.
ಹ್ಞೂ
ಮೇಂಟೆನೆನ್ಸ್ ಕಡಿಮೆ ಇದೆ.
ಒಂದು ಹೆಣ್ಮಗಳು ಕರ್ಕೊಂಡು ನಾವು ಮಾಡ್ಬೋದು ರೀ ಮನೆಯವ್ರಿಗೆ.
ಹ್ಞೂ.
ಓಕೆ ಓಕೆ,
ಗಂಡ ಹೆಂಡತಿ ಇಬ್ಬರು ಇದ್ರಪ್ಪ ಅಂದ್ರೆ ನಡೀತದೆ ಸರ.
ವಾರಕ್ಕೊಂದು ಸಲ ಬಂದು ಹೊಲಕ್ಕೆ ಹೋದ್ರೆ ನಡೀತದೆ ಸರ್ ಇದು.
ನಡೀತದೆ.
ಡೈಲಿ ಬರೋದು ಅವಶ್ಯಕತೆ ಇಲ್ಲ.
ನೀರು ಭಾಳ ಕಮ್ಮಿ ಸರ.
ಹ್ಞೂ.
ನೀರು ಕಮ್ಮಿ, ರೋಗನು ಕಡಿಮೆ.
ಹಾಂ ರೀ.
ಹಾಂ ರೀ.
ಮತ್ತೇನು?
ಆಯಿತು ನಮ್ಗೆ.
ಯಾವುದೇ ಥರ ಸ್ಪ್ರೇ ಬೇಕಾಗಿಲ್ಲ ಇದಕ್ಕೆ.
ದನ
ಆಕಳುಗಳು ರೀ, ಹೈನುಗಾರಿಕೆ ಮಾಡ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಅದ್ರೊಳಗೆ ಸೆಂಟರ್ದಾಗ ಬೆಳ್ಕೊಳಕತ್ತೀವಿ ಡ್ರ್ಯಾಗನ್ ಎಲ್ಲ
ಅಂತರ ಬೆಳೆ.
ಆಯ್ತು.
ಅಂತರ ಬೆಳೆನ.
ಹಾಂ ರೀ ಸರ್.
ಓಕೆ ಓಕೆ, ಪರವಾಗಿಲ್ಲ.
ಹ್ಞೂ,
ಹ್ಞೂ
ಇದಕ್ಕೆ ರೋಗ ಏನೂ ಬರಪ್ಲೇ ಇಲ್ಲ ರೀ ಸರ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ.
ಹಿಂಗದ ಎಲ್ಲ ಇದಕ್ಕೆಲ್ಲಾಗೆ
ಮಾರ್ಕೆಟಿಂಗ್ನು ನೀವೇ ಎಲ್ಲ ಮಾಡ್ಕೋತೀರಿ ಸ್ಥಳೀಯದಲ್ಲಿ?
ಇಲ್ಲೇ ಮಾಡ್ಕೊಳ್ಳಿ ಸರ್ ಮಾರ್ಕೆಟಿಂಗ್.
ಹಾಂ ರೀ.
ಹಾಂ ರೀ.
ಇಲ್ಲೆಲ್ಲ ದೇವಲ್ ಗಣಗಪುರ ಟೆಂಪಲ್ಸ್ ಅದಲ್ಲ ರೀ ಸರ.
ಹ್ಞೂ.
ಅದಕ್ಕೆ ಹೋಗೋ ಏಳಿಗೆ ಎಲ್ಲ ನೋಡಿ ಹೋಗಿರ್ತಾರೆ, ಬರೋ ಏಳಿಗೆ ಫೋನ್ ಮಾಡ್ತಾರೆ ನಮಗೆ ರೀ.
ಮತ್ತೆಲ್ಲ ಸೈಡಿಗೆ ನುಗ್ಗಿ ಮಾಡತ್ತೀನಿ ಸರ್ ಈಗ ರೀ.
ಹ್ಞೂ.
ನುಗ್ಗಿ ಮಾಡತ್ತೆ sir border.
Phone ಮಾಡ್ತಾರೆ ರೀ.
Okay okay.
ನಾವು ಫೋನ್ ಕಾಂಟ್ಯಾಕ್ಟ್
ಸ್ವಲ್ಪ ನೈಟ್ರೋಜನ್ ಇರ್ತದೆ ಅದಕ್ಕೆ ಹೆಚ್ಚಿಗೆ ರೀ.
ಹೌದು ಹೌದು, ನೈಟ್ರೋಜನ್ ಫಿಕ್ಸೇಷನ್.
ಮ್ಯಾಗ ಎಲ್ಲ ಬಂದಕ್ಕೆ
ಹಾಂ ರೀ.
ಅಂದರೆ ನಿಮ್ಮ ತಳಿ ವಿಶೇಷ ಏನಪ್ಪ ಅಂತಂದರೆ ನೀವು ಸಾವಯವ ಪದ್ಧತಿಯಲ್ಲೇ ಮಾಡಿರ್ತೀರಿ
ಒಯ್ದು ಬಿಡ್ತಾರೆ ಸರ್ ನಮಗೆ.
ಹಾಂ ರೀ.
ಅಂತಾರೆ ಕಂಪ್ಲೀಟಾಗಿ.
ತಳಿ.
ಹಾಂ ರೀ. ತಳಿ ಜಂಬೋ ತಳಿ ರೀ ಇದು.
ಹಾಗಾಗಿ ಗರಿಷ್ಠ ಎಷ್ಟು ರೂಪಾಯಿಗೆ ಎಷ್ಟಿಗೆ ಕೆಜಿಗೆ ಮಾರಿರ್ತೀರಿ ಗರಿಷ್ಠ ಅಂತಂದರೆ?
ಒಂದು 900 ಗ್ರಾಮ್ ತನಕ ಆಗ್ಯದ ಸರ್.
ಎಷ್ಟು ಕೆಜಿ ಒಂದು ಹಣ್ಣು?
ಆಯಿತು.
120 ತನಕ ಮಾರೀನಿ ಸರ್.
ಒಂದು ಹಣ್ಣಿಗೆ 120 ತನಕ ಮಾಡಿದ್ದೀರಿ.
ಹಾಂ, 120 ತನಕ ನಾ ಮಾರೀನಿ.
ಆಯಿತು, ಕ್ವಾಲಿಟಿ ಇರೋದ್ರಿಂದ ಹೆಚ್ಚಿಗೆ ಬೇಡಿಕೆ ಇದೆ.
ಹಾಂ, ಕ್ವಾಲಿಟಿ ಸಲಕ್ಕೆ ರೀ ಸರ್.
ಅವ್ರು ತಿಂದು ನೋಡಿದ್ರಂದ್ರೆ ಸರ ನಮ್ಮಲ್ಲಿ 10 ರೂಪಾಯಿ ಹೆಚ್ಚಿಗೆ ಕೊಟ್ಟು ಹೋಗ್ತಾರೆ ಸರ.
ಸಾವಯವ ಕೃಷಿ ಇದ್ದ ಸಲಕ್ಕೆ ಜಾಸ್ತಿ ಮಾರ್ಕೆಟಿಂಗ್ ಸರ್ ನಮ್ಮಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಾಂ, 10 ರೂಪಾಯಿ ಹೆಚ್ಚಿಗೆ ಕೊಟ್ಟರೆ ಒಯ್ತಾರೆ ಸರ.
ಓಕೆ ಓಕೆ, ನ್ಯಾಚುರಲ್
ಮೊದಲು ನಾವು
ಈಗೆಲ್ಲ ಗುಲ್ಬರ್ಗದವ್ರು
ಆಗಿರ್ತದೆ.
ಇದು ಇದು ಕೊಟ್ಟು ಮಾರ್ತೀವಿ.
ಒಯ್ತಾರಂದ್ರೆ ಡಾಕ್ಟ್ರ್ ಸರ್ ಇಲ್ಲೆಲ್ಲ ಗೊಬ್ಬರ ಅವರು ಎಲ್ಲರೂ ಒಯ್ತಾರೆ ಸರ.
ಶಾಂಪಲ್ ಫಸ್ಟ್
ಹ್ಞೂ ಹ್ಞೂ ಹ್ಞೂ
ಅವ್ರು ಒಯ್ದಿ ಸಲಕ್ಕೆ ಏನು ಮಾಡ್ತಾರೆ ರೀ, ಅಲ್ಲಿದಕ್ಕೆ ಇಲ್ಲಿದಕ್ಕೆ ಸ್ವೀಟ್ ಬೀಳಿಸ್ಲಿಕತ್ತಾರೆ ಇದು ರೀ.
ಆಯ್ತು ಆಯ್ತು.
ಅದಕ್ಕಾಗಿ ಏನತ್ತಾರೆ
ಕಸ್ಟಮರ್ಗಳಿಗೆ ಫಸ್ಟ್ ಸ್ವೀಟ್ ಕಟ್ ಮಾಡಿ ತಿನ್ನಿಸಿ ಸರ್, ಆಮ್ಯಾಗ ಅವ್ರಿಗೆ ಹಣ್ಣು ಕೊಡ್ತೀವಿ ರೀ.
ಹಣ್ಣು ಕೊಡ್ಲಕತ್ತಾರೆ sir.
Very good, very ಗುಡ್.
ಹಾಂ,
ಆಯಿತು.
ಹಿಂಗಾಗಿ ಕಲ್ಲಾಗ ನಮಗೆಲ್ಲ ಫೋನ್ ಕಾಂಟ್ಯಾಕ್ಟ್ ಮ್ಯಾಗೆ ಬರ್ತಾರೆ ಸರ್.
ಮತ್ತು ಇದಕ್ಕೆಲ್ಲ ನೀರು ನಿರ್ವಹಣೆ ಎಲ್ಲ ಹನಿ ನೀರಾವರಿ ಮಾಡ್ಕೊಂಡಿದ್ದೀರಾ?
ನೀರಾವರಿ ಹನಿ ನೀರು ಮಾಡ್ಕೊಂಡು ಸರ್ ಎಲ್ಲ.
ಏನು ತೋಟಗಾರಿಕೆ ಇಲಾಖೆಯಿಂದ ಡ್ರಿಪ್ ಇರಿಗೇಷನ್ ಮಾಡ್ಕೊಂಡಿದ್ದೀರಾ?
ಹಾಂ ಹಾಂ ಹಾಂ
ಓಕೆ.
ಸ್ವಲ್ಪ ರಾತ್ರಿ ಸ್ಟಡಿ ಮಾಡಪ್ಪ ಮೇಡಮ್ ಅವ್ರು.
ಎಷ್ಟು?
ಇದೇನು ಡ್ರ್ಯಾಗನ್ ಫ್ರೂಟ್ ಕಟ್ ಮಾಡ್ತಿದ್ದೀರಿ?
ಹಾಂ ಸರ್.
ಡ್ರ್ಯಾಗನ್ ಫ್ರೂಟ್ ಯಾವ ತಳಿ ಇದು?
ಇದು ಜಂಬೋದ ಸರ್, ಇದು ರೀ.
ಓಕೆ.
ಜಂಬೋ ತಳಿ ರೀ. ಪ್ಯೂರ್ ಆರ್ಗ್ಯಾನಿಕ್ ಮಾಡಿ ಸರ್ ಇದು.
ಬಿಟ್ಟು ಹ್ಞೂ ಹ್ಞೂ ಹ್ಞೂ
ನಮ್ಮೆಲ್ಲ ಆಕಳ ಎಲ್ಲ ಜೀವಾಮೃತ ಎಲ್ಲ ಇಲ್ಲಿ ನಾವೇ ತಯಾರು ಮಾಡಿ ಇಲ್ಲೇ ಕೊಡ್ತೀವಿ ಸರ್.
ಹ್ಞೂ ಓಕೆ ಓಕೆ ಓಕೆ.
ಈ ಥರದ ನೋಡಿ ಸರ್, ಒಳಗೆಲ್ಲ ಭಾಳ ಸ್ವೀಟ್ ಬರ್ತದೆ ರೀ.
ಸ್ವೀಟ್ ಅದಾವೆ.
ಹಾಂ ರೀ.
ಹ್ಞೂ ಹ್ಞೂ ಹೆಂಗಿದೆ ಮಾರ್ಕೆಟ್ ಕೆಜಿ ಈಗ?
ಮಾರ್ಕೆಟ್ ಇಲ್ಲೇ ಒಂದು 80 ರೂಪಾಯಿ ಒಂದು ಪೀಸ್ ಕೊಡ್ತೀವಿ ಸರ್ ನಾವು ಇಲ್ಲೇ ರೀ.
ಹಾಂ ಹಾಂ ಹಾಂ
ಹಾಂ ರೀ. ಎಲ್ಲ ಇಲ್ಲಿ ಟೆಂಪಲ್ ಅದ ರೀ, ದತ್ತ ಮಂದಿರ.
ದೇವಲ್ಗ.
ಹಾಂ ಓಕೆ.
ಪಬ್ಲಿಕ್ ಆಂಧ್ರದವರು ಎಲ್ಲ ಹೋಗ್ತಾ ಬರ್ತಿರ್ತಾರೆ, ಇಲ್ಲಿ ಬಂದು ನಮ್ಮ ಖುದ್ ಹೊಲಕ್ಕೆ ಬಂದು ತೊಗೊಂಡು ಹೋಗ್ತಾರೆ ಸರ್.
ಓಕೆ.
ಹ್ಞೂ ಹ್ಞೂ.
ತೊಗೊಂಡು ಹೋಗ್ತಾರೆ. ಹಾಂ ಹಾಂ.
ಹಾಂ
ಸ್ವಲ್ಪ.
ಇಲ್ಲ ಇಲ್ಲ, ಚಲೋ ಅದ.